ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಅಗಸ್ತ್ಯ ಮತ್ತು ಹಾಗೆಯೇ ಅರ್ಜುನ, ಕಾವೇರಿ ಎಲ್ಲರೂ ಕೂಡ ಮಾತನಾಡ್ತಾ ನಿಂತಿರ್ತಾರೆ ಬೆಟ್ಟದ ಮೇಲೆ. ಈ ಥರ ಎಲ್ಲ ಮಾಡ್ದಲ್ಲ ನೀನು, ಮಗುನ ಅನ್ಯಾಯವಾಗಿ ಕೊಂದಲ್ಲ, ಸರಿನಾ ನೀನು ಮಾಡಿದ್ದು ಅಂತ ಹೇಳಿ. ನಂತರ ಅಗಸ್ತ್ಯ ಚೆನ್ನಾಗಿ ಹೊಡೆದ್ಬಿಡ್ತಾನೆ ಅವನಿಗೆ. ಹೊಡೆದಾಗ ಕಾವೇರಿ ತಡಿತಾಳೆ, ಬೇಡ, ಜೀವ ಕೊಲ್ಲೋ ಅಂತ ಹಕ್ಕು ದೇವ್ರು ನಮಗೆ ಕೊಟ್ಟಿಲ್ಲ, ಬೇಡ ನಮಗೆ ಆ ಕರ್ಮ ಅಂತೇಳಿ ತಡಿತಾಳೆ. ತಡೆದಾಗ ಆನಂತರ ಎಷ್ಟು ಒಳ್ಳೆಯವರು ನೀವು ಅಂತ ಹೇಳಿ ಅವನು ಅರ್ಜುನ ನಮಗೆ ನಿಜ ಹೇಳು, ಯಾರು ನಿನ್ನನ್ನು ಈ ಥರ ಎಲ್ಲ ಕಳಿಸಿದ್ದು ಅಂತೇಳಿ ಕೇಳಿದಾಗ ಅದಕ್ಕೆ ವೃಂದ ಮತ್ತು ವಿವೇಕನ ಹೆಸರನ್ನು ಬಾಯ್ಬಿಡ್ತಾನೆ. ಸರಿ, ಅವರು ಪ್ಲ್ಯಾನ್ ಮಾಡಿ ಆ ಲೊಕೇಶನ್ನ ಶೇರ್ ಮಾಡಿಸ್ತಾರೆ ಅಲ್ಲಿ ಬರೋ ಹಾಗೆ. ವಿವೇಕ ಮತ್ತು ವೃಂದ ಇಬ್ಬರು ಬರ್ತಾರೆ. ಬರ್ತಿದ್ದಾಗೇ ಬ್ರೋ ಸರಿಯಾದ ಲೊಕೇಶನಿಗೆ ಬಂದಿದ್ದೀವ, ಅವ್ನು ಕಳಿಸಿದ್ದೇ ಲೊಕೇಶನ್ ಅಂತ ಕೇಳ್ತಾಳೆ ವೃಂದ. ಹೌದು ಇದೇ ಲೊಕೇಶನ್ನು ಬಾ ಅಂತೇಳಿ ಬೆಟ್ಟದ ಮೇಲೆ ಬರ್ತಾರೆ. ಬೆಟ್ಟದ ಮೇಲೆ ಬಂದರೆ ಆ ಕಡೆಗೆ ಮುಖ ಹಾಕ್ಕೊಂಡು ನಿಂತಿರ್ತಾನೆ ಅರ್ಜುನ. ಆ ನಿಂತಿರೋ ಅರ್ಜುನನ್ನು ಏನಕ್ಕೆ ನಮ್ಮನ್ನು ಬರ ಹೇಳಿದ್ದು, ಬರಳ್ಬಿಟ್ಟು ಹಿಂಗೆ ಫೋರ್ಸ್ ಕೊಡ್ತಿದೀಯ ನಿಂತ್ಕೊಂಡು ಅಂತ ಹೇಳಿ ಹೇಳ್ತಾಳೆ ವೃಂದ. ಆನಂತರ ತಿರುಗ್ತಾನೆ ಹಿಂದಕ್ಕೆ. ಹಿಂತಿರುಗಿ, ಸಾಕು ನಿಮ್ಮ ಸವಾಸ ನನಗೆ, ಸಾಕು ಸಾಕಾಗಿದೆ, ಈ ನಾಟಕದಲ್ಲಿ ನನ್ನ ಪಾತ್ರ ಇಲ್ಲ, ನನ್ನನ್ನು ಹಳ್ಳಿಗೆ ಹೋಗಿ ಬಿಟ್ಬಿಡಿ, ಏನು ಗಾಂಚಲಿ ಆಡ್ತಾ ಇದೀಯಾ, ಏನು ಏನು ಏನಂತ ತಿಳ್ಕೊಂಡಿದೀಯಾ, ಎಲ್ಲ ಕಾವೇರಿಗೆ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಕಾವೇರಿಗೆ ಹೇಳ್ತೀಯಾ, ನಾವು ಹಾಕು ಎಂಜಲು ಕಾಸಿಗೆ ಬದುಕಿರೋ ನೀನು, ನಿನಗೆ ಇಷ್ಟು ಸೊಕ್ಕ ಅಂತೇಳಿ ಅವನು ಬೈತಾನೆ. ಆನಂತರ ವೃಂದ ಇದ್ದವಳು, ನೀನೇನಾದರೂ ಗಾಂಚಲಿ ಬಿಚ್ಚಿದರೆ, ಏನಾದರೂ ನಿನ್ನ ಬಾಲ ಬಿಚ್ಚಿದರೆ, ಗಾಂಚಲಿ ಆಡಿದರೆ ನನ್ನ ಹತ್ರ ಇದೆ ನೋಡು, ಇದನ್ನು ಇದನ್ನು ತೋರಿಸ್ಬೇಕಾಗತ್ತೆ. ಹಾಗಂತಿದ್ದಂಗೆ ಮತ್ತೆ ಇವನು ವಿವೇಕ್ ಇದ್ದವನು, ನಾವು ಹಾಕು ಎಂಜಲ್ ಕಾಸಿಗೆ ಇಷ್ಟೊಂದು ದುರಹಂಕಾರ ತೋರಿಸ್ತೀಯ, ಕಾವೇರಿಗೆ ಹೇಳ್ತೀಯೇನೋ ಅಂಥೇಳಿ ಹಿಂಗೆ ಹಿಡ್ಕೊಂಡು ಹೊಡಿಯೋಕ್ಕೆ ಹೋಗ್ತಾನೆ. ಹೊಡಿಯೋಕ್ಕೆ ಹೋಗ್ತಿದ್ದಾಗೇ ಅಗಸ್ತ್ಯ ಬರ್ತಾನೆ, ಕಾವೇರಿನೂ ಬರ್ತಾಳೆ. ಬರ್ತಿದ್ದಾಗೇ ಬೆಪ್ಪಾಗ್ಬಿಡ್ತಾರೆ ಇಬ್ಬರೂ ಕೂಡ. ಆನಂತರ ಮಾರಾಮಾರಿ ನಡೆಯುತ್ತೆ. ಇವಳು ಕಿರ್ಚ್ಕೊಳ್ತಾಳೆ, ಬಿಡು ನಮ್ಮ ಅಣ್ಣನ, ಬಿಡು ಬಿಡು ಅಗಸ್ತ್ಯ ನೋಡು ಸುಮ್ಮನೆ ಬಿಡೋದಿಲ್ಲ ನಿನ್ನನ್ನು ಅಂಥೇಳಿ ಶೂಟ್ ಮಾಡೇ ಬಿಡ್ತಾಳೆ. ಪಾಪ ಆ ಶೂಟೌಟ್ನಲ್ಲಿ ಬಲಿ ಆಗ್ತಕ್ಕಂಥವನು ಅರ್ಜುನ. ಅರ್ಜುನ ಬಲಿ ಆಗಿಬಿಡ್ತಾನೆ. ಬಹಳ ನೋವಾಗುತ್ತೆ ಕಾವೇರಿಗೆ. ಪೊಲೀಸ್ನವರು ಕೂಡ ಅಷ್ಟರಲ್ಲಿ ಬಂದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡ್ಕೊಂಡು ಕರ್ಕೊಬರ್ತಾರೆ. ಮನೆ ಹತ್ರ ಬಂದಾಗ ಬೇಡ್ಕೊಳ್ತಾಳೆ ಅನಿಕಾ ಎಲ್ಲ, ಬೇಡ ಯಾವುದೇ ಕಾರಣಕ್ಕೂ ನೀನು ಕಂಪ್ಲೇಂಟು ಕೊಡಬೇಡ, ವಾಪಸ್ ತಗೋ. ಅದಕ್ಕೆ ಕಾವೇರಿ ಹೇಳ್ತಾಳೆ, ನನ್ನ ಮಗುನ ಜೀವ ತೆಗೆದ್ರಲ್ಲ, ಕಳೆದೋದ ಮಗುನ ಕೊಡೋಕ್ಕಾಗುತ್ತಾ ಹೇಳಿ? ಜೊತೆಗೆ ಅರ್ಜುನನ್ನ ಜೀವ ತ್ಯಾಗ ಮಾಡಿದ್ದಾನೆ ಇವತ್ತು, ಅವನ ತ್ಯಾಗಕ್ಕೆ ಬೆಲೆ ಸಿಗಬೇಕು ಅಂತಂದರೆ ಇವ್ರಿಗೆ ಸರಿಯಾದ ಶಿಕ್ಷೆ, ತಕ್ಕ ಶಿಕ್ಷೆ ಆಗಲೇಬೇಕು ಇವ್ರಿಗೆ.
ಅನಂತರ ಇನ್ಸ್ಪೆಕ್ಟ್ರ್ ಇದ್ದವರು ಸೈನ್ ಮಾಡಿ, ನಾನು ಸೈನ್ ಮಾಡ್ತೀನಿ ಬೇಡ್ಕೊಳ್ತಾಳೆ ಅನಿಕಾ. ಬೇಡ, ನಿಂದು ಅಮ್ಮಯ್ಯ ಅಂತೀನಿ, ಬಿಡಿಸ್ಬಿಡು ಬಿಡಿಸ್ಬಿಡು ಅಂತ ಹೇಳಿ. ಇಲ್ಲ, ಖಂಡಿತ ಶಿಕ್ಷೆ ಆಗಲೇಬೇಕು ಇವ್ರಿಗೆ. ಆನಂತರ ಅಗಸ್ತ್ಯನೂ ಕೂಡ ಎಳ್ಕೊಂಡೋಗಿ ಅವರನ್ನು ಅಂತ ಹೇಳ್ತಾನೆ. ಅವಳು ವೃಂದ ಅವಳು ಬಲಿ ತಗೋಬೇಕು ಅಂತ ಅಂದ್ಕೊಂಡಿದ್ದಿದ್ದು ಅಗಸ್ತ್ಯ ಮತ್ತು ಕಾವೇರಿನಿಬ್ಬರೂ ಅಚಾನಕ್ಕಾಗಿ ಅರ್ಜುನ ಗುಂಡಿಗೆ ಬಲಿ ಆಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.